ಅವರು ಸಾಮಾನ್ಯ ಸಾಧಕರಂತೆ ಮಂದಗಾಮಿಗಳಲ್ಲ. ಮನಸ್ಸಿಗೆ ಒಂದು ಆಲೋಚನೆ ಬಂದಿದ ತಕ್ಷಣ ಅದನ್ನ ಪ್ರಯೋಗ ಮಾಡಿ ನೋಡಿಯೇ ಬಿಡುವವರು. ಸರಿ, ಅಂದ್ರೆ ರಾಮಕೃಷ್ಣರು ಏನೇ ಮನಸ್ಸಿನಲ್ಲಿ ಬರಲಿ ಅದನ್ನ ತಕ್ಷಣ ಪ್ರಯೋಗ ಮಾಡ್ತಾ ಇದ್ರು. ಈಗ ತಮ್ಮ ಪತ್ನಿಯ ಮೇಲೆ ಆ ಪ್ರಯೋಗವನ್ನ ಪ್ರಯೋಗ ಮಾಡ್ತಾರೆ. ಈಗ ಪತ್ನಿಗೆ ಮನಸ್ತೃಪ್ತಿಯಾಗುವಂತೆ ತಮ್ಮ ವೈಯಕ್ತಿಕ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ತಾರೆ ರಾಮಕೃಷ್ಣರು. ಅಷ್ಟೇ ಅಲ್ಲ, ಅವರಿಗೆ ತಮ್ಮ ಕೋಣೆಯಲ್ಲಿಯೇ ತಮ್ಮ ಹಾಸಿಗೆಯ ಮೇಲೆಯೇ ಮಲಗಿಕೊಳ್ಳುವ ಅವಕಾಶ ಕೊಡ್ತಾರೆ. ಯುವ ತಪಸ್ವಿಯೋರ್ವನ ಪಾಲಿಗೆ ಇದು ಅಗ್ನಿ ಪರೀಕ್ಷೆಗಿಂತಲೂ ಅಧಿಕ. ಆದರೆ ಶ್ರೀರಾಮಕೃಷ್ಣರಿಗಲ್ಲ. ಅವರ ವಿವೇಕಪೂರ್ಣ ಬುದ್ಧಿ ಈ ಭುವನ ಮೋಹಿನಿ ಮಾಯೆಯೊಡ್ಡುವ ಬಲೆಯಲ್ಲಿ ಸಿಕ್ಕಿಕೊಳ್ಳಲಾರದು. ಅಂದ್ರೆ ಒಂದೇ ಚಾಪೆಯಲ್ಲಿ ಮಲ್ಕೊಂಡ್ರು ಸಹ ಅವರಲ್ಲಿ ಆ ಕಾಮದ ಭಾವನೆ ಸ್ವಲ್ಪನೂ ಇಣುಕ್ ನೋಡಲ್ಲ. ಅವರ ರಾಮಕೃಷ್ಣರ ವಿವೇಕಪೂರ್ಣ ಬುದ್ಧಿ ಈ ಭುವನ ಮೋಹಿನಿ ಮಾಯೆಯೊಡ್ಡುವಂತ ಆ ಬಲೆಯಲ್ಲಿ ಸಿಕ್ಕಿಕೊಳ್ಳಲಿಕ್ಕಿಲ್ಲ ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾ ಇದ್ದಾರೆ. ಒಂದು ದಿನ ತಮ್ಮ ಮಗ್ಗಲಲ್ಲಿ ಮಲಗಿರುವಂಥ ತರುಣಿ ಸತಿಯನ್ನು ನೋಡ್ತಾ ಶ್ರೀರಾಮಕೃಷ್ಣರು ತಮ್ಮಲ್ಲಿಯೇ ವಿವೇಚಿಸುತ್ತಾ ತಮ್ಮ ಮನಸ್ಸಿಗೆ ಹೇಳಿಕೊಂಡರು, ಓ ಮನಸ್ಸೇ ನೋಡು, ಇದಕ್ಕೆ ಹೆಣ್ಣಿನ ದೇಹ ಎನ್ನುವುದು. ಜಗದ ಜನರು ಪರಮ ಭೋಗದ ವಸ್ತು ಎಂದು ಭಾವಿಸಿ ಚಪಲ ಚಿತ್ತರಾಗಿ ಧಾವಿಸುವುದು ಇದರ ಹಿಂದೆಯೇ ಅಲ್ವಾ. ಶ್ರೀರಾಮಕೃಷ್ಣರು ತಮ್ಮಷ್ಟಿಗೆ ತಾವೇ ವಿವೇಚನೆ ಮಾಡ್ಕೊಂತ ತಮ್ಮ ಮನಸ್ಸಿಗೆ ಹೇಳ್ಕೊಳ್ತಾರೆ, ಓ ಮನಸ್ಸೇ ನೋಡು, ಇದಕ್ಕೆ ಹೆಣ್ಣಿನ ದೇಹ ಎನ್ನುವುದು. ಜಗದ ಜನರು ಪರಮ ಭೋಗದ ವಸ್ತುವೆಂದು ಹೆಣ್ಣನ್ನು ಭಾವಿಸಿ ಚಪಲ ಚಿತ್ತರಾಗಿ ಧಾವಿಸುವುದು ಇದರ ಹಿಂದೆಯೇ. ಆದರೆ ಇದನ್ನ ಭೋಗಿಸ ಹೊರಡರೆ ದೇಹ ಬುದ್ಧಿಯ ಬಲೆಯಲ್ಲೇ ಸದಾ ಬಿದ್ದಿರಬೇಕಾಗುತ್ತದೆ. ನಾವು ದೇಹ ಬುದ್ಧಿಯನ್ನು ಬೆಳೆಸ್ಕೋಬಾರ್ದು. ನಾವು ಆತ್ಮ ಬುದ್ಧಿಯನ್ನ, ನಾವೆಲ್ಲರೂ ಸಹ ಆತ್ಮಸ್ವರೂಪಿಗಳೆನ್ನುವಂಥ ಭಾವವನ್ನು ಬೆಳೆಸ್ಕೋಬೇಕು ಅಂತ ಪರೋಕ್ಷವಾಗಿ ರಾಮಕೃಷ್ಣ ನಮ್ಗೆ ಹೇಳ್ತಾ ಇದ್ದಾರೆ. ಇದನ್ನು ಭೋಗಿಸ ಹೊರಟರೆ ದೇಹ ಬುದ್ಧಿಯ ಬಲೆಯಲ್ಲೇ ಸದಾ ಬಿದ್ದಿರಬೇಕಾಗುತ್ತದೆ. ಸತ್ಯಜ್ಞಾನಾನಂದ ಸ್ವರೂಪನಾದಂಥ ಭಗವಂತನನ್ನು ಪಡೆಯಲಾಗುವುದಿಲ್ಲ. ಈಗ ನೀನೇ ಹೇಳು ಓ ಮನಸ್ಸೇ, ನಿನಗೆ ನೀನೇ ವಂಚಕನಾಗಬೇಡ. ಒಳಗೊಂದು ಎಣಿಸಿ ಹೊರಗೊಂದೆನಬೇಡ. ಸತ್ಯವಾಗಿ ಹೇಳು, ನಿನಗೆ ಈ ಶರೀರ ಸುಖ ಬೇಕು ಅಥವಾ ದೇವರು ಬೇಕು? ನಿನಗೆ ಸ್ತ್ರೀ ಶರೀರವೇ ಬೇಕಿದ್ದರೆ ಇಗೋ ನೋಡು, ನಿನ್ನೆದುರಿಗೆ ಇದೆ, ನೀನದನ್ನ ಅನುಭವಿಸಲು ಸ್ವತಂತ್ರ. ಅಂದ್ರೆ ಶ್ರೀಮಾತೆಯವರು ಪಕ್ಕದಲ್ಲಿ ಮಲಗಿರ್ತಾರೆ. ಆ ಸ್ತ್ರೀ ಶರೀರವನ್ನು ನೋಡ್ತಾ ಶ್ರೀರಾಮಕೃಷ್ಣರು ಹೇಳ್ತಾರೆ, ಎಷ್ಟು ಅದ್ಭುತವಾದ ಮಾತು ಅಲ್ವಾ. ನಿನಗೆ ಸ್ತ್ರೀ ಶರೀರ ಬೇಕಾದ್ರೆ ಇಗೋ ನೋಡಿ, ನಿನ್ನೆದುರಿಗೆ ಇದೆ, ಅದನ್ನ ಅನುಭವಿಸ್ಲಿಕ್ಕೆ ನೀನು ಸ್ವತಂತ್ರ ಅಂತ ರಾಮಕೃಷ್ಣರು ಹೇಳ್ತಾರೆ. ಹೀಗೆ ವಿವೇಚಿಸುತ್ತಾ ಅವರು ಮಡದಿಯ ಮೈಯನ್ನು ಮುಟ್ಟಬೇಕು. ಅಷ್ಟರಲ್ಲಿ ಅವ್ರ ಮನಸ್ಸು ಅದೆಷ್ಟು ರಭಸದಿಂದ ಹಿಮ್ಮೆಟ್ಟಿತೆಂದರೆ ಅವರು ಇದ್ದಕ್ಕಿದ್ದಂತೆ ಅತಿ ಗಾಢ ಸಮಾಧಿಯಲ್ಲಿ ಲೀನರಾಗ್ಬಿಡ್ತಾರೆ ರಾಮಕೃಷ್ಣರು. ಪಕ್ಕದಲ್ಲಿ ಶ್ರೀಮಾತರು ಮಲಗಿರ್ತಾರೆ. ಇನ್ನೇನು ಅವ್ರ ಮೈಯನ್ನು ಮುಟ್ಟಬೇಕು, ಅಷ್ಟರಲ್ಲಿ ಅವ್ರ ಮನಸ್ಸು ಅದೆಷ್ಟು ರಭಸದಿಂದ ಹಿಮ್ಮೆಟ್ಟಿತೆಂದರೆ ಅವರು ಇದ್ದಕ್ಕಿದ್ದಂತೆ ಅತಿ ಗಾಢ ಸಮಾಧಿಯಲ್ಲಿ ಲೀನರಾಗ್ಬಿಡ್ತಾರೆ. ಅವರ ಮನಸ್ಸು ಆ ರಾತ್ರಿಯೆಲ್ಲ ವ್ಯಾವಹಾರಿಕ ಜಗತ್ತಿಗೆ ಇಳಿಯಲೇ ಇಲ್ಲಂತೆ. ಮರುದಿನ ಬೆಳಗ್ಗೆ ಅವರ ಮನಸ್ಸನ್ನ ಸಮಾಧಿ ಸ್ಥಿತಿಯಿಂದ ಇಳಿಸಿ ಬಾಹ್ಯ ಪ್ರಪಂಚದ ಕಡೆಗೆ ತರಬೇಕಾದರೆ ಬಹಳ ಹೊತ್ತು ಅವರ ಕಿವಿಯಲ್ಲಿ ಭಗವನ್ ನಾಮವನ್ನ ಉಚ್ಚಾರಣೆ ಮಾಡಬೇಕಾಯಿತು ಅಂತ ಹೇಳ್ತಾರೆ. ರಾಮಕೃಷ್ಣರಿಗೆ ಯಾವಾಗಲೇ ಸಮಾಧಿ ಬರಲಿ ಅವಾಗ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಕಿವಿಯಲ್ಲಿ ಬಂದು ಹೆಚ್ಚು ಹೆಚ್ಚು ಭಗವನ್ ನಾಮವನ್ನ ಸ್ಮರಣೆ ಮಾಡಿದ್ರೆ ಅಥವಾ ಭಗವನ್ ನಾಮವನ್ನು ಹೇಳಿದ್ರೆ ಅವರ ಸಮಾಧಿ ಸ್ಥಿತಿಯಿಂದ ಹೊರಗಡೆ ಬರ್ತಾ ಇದ್ರು ಅಂತ ಹೇಳ್ತಾರೆ.